ಬರದಲ್ಲಿ ಭದ್ರವಾಗಿ ರೈತರು ಉಳಿಯಬೇಕಾದರೆ, ಬದುಕಬೇಕಾದರೆ, ತಾವು ಶಕ್ತಿವಂತರಾಗಬೇಕಾದರೆ ಕಾಡು ಜಾತಿಯ ಈ ಮರವನ್ನು ಅಪ್ಪಿಕೊಳ್ಳಬೇಕು, ಒಪ್ಪಿಕೊಳ್ಳಬೇಕು. ಈ ಗಿಡ ನೆಟ್ಟು ಸ್ವಲ್ಪ ಒಂದು ಎರಡು ವರ್ಷ ನೀವು ಕಾಪಾಡಿದರೆ ನಿಮ್ಮನ್ನು ಇನ್ನೂರು ವರ್ಷ ನಿಮ್ಮನ್ನು ಬದುಕಿಸುತ್ತೆ. ಇದರಲ್ಲಿ ಇರ್ತಕ್ಕಂಥ ಪೆಕ್ಟಿನ್ನು ಹೃದಯ ರಕ್ತನಾಳ ಶುದ್ಧಿ ಮಾಡುತ್ತೆ. ರೈಬೋಫ್ಲಿಮಿನ್ ಬಿ ಟು ವಿಟಮಿನ್ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತತೆ. ತಂಪುಕಾರಕ, ನಂಜುಹರ, ಪಿತ್ತಹರ, ನಿಯೋಸಿನ್ ಸಿಕ್ಕಾಪಟ್ಟೆ ಇದೆ, ಕ್ಯಾಲ್ಸಿಯಂ ಸಿಕ್ಕಾಪಟ್ಟೆ ಇದೆ, ಐರನ್ ಇದೆ. ಇದರಲ್ಲಿ ನೀರಿನ ಅಂಶ ಬರೀ ಫಿಫ್ಟಿ ಪರ್ಸೆಂಟು ಸಿಕ್ಸ್ಟಿ ಪರ್ಸೆಂಟು ಇದೆ. ಉತ್ತರ ಕರ್ನಾಟಕದ ರೈತರಿಗೆ, ಬಯಲು ನಾಡಿನ ರೈತರಿಗೆ ಈ ಹಣ್ಣನ್ನು ವಾಣಿಜ್ಯ ಬೆಳೆಯಾಗಿ ಸ್ವೀಕರಿಸಿದರೆ ಅವರ ಆದಾಯ ಎಷ್ಟೋ ಪಟ್ಟು ಹೆಚ್ಚಾಗುತ್ತದೆ. ಈ ಬೇಲದ ಹಣ್ಣಿನಲ್ಲಿ ನಾವು ಸುಮಾರು ಈಗ ಎಂಟು ಪ್ರಾಡಕ್ಟ್ಗಳನ್ನು ಮಾಡಿದ್ದೇನೆ. ಈ ಬೇಲದ ಹಣ್ಣಿನಲ್ಲಿ ಪೌಡ್ರ್ ಮಾಡಿದ್ದೇನೆ, ಬೇಲ ಜ್ಯೂಸ್ ಮಾಡಿದ್ದೇನೆ, ಆ ಬೇಲ ಬರ್ಫಿ ಮಾಡಿದ್ದೇನೆ, ಬೇಲ ಎನರ್ಜಿ ಡ್ರಿಂಕ್ ಮಾಡಿದ್ದೇನೆ, ಬೇಲ ಉಪ್ಪಿನಕಾಯಿ ಮಾಡಿದ್ದೇನೆ. ಗ್ರಾಫ್ಟೆಡ್ ಹಾಕಿದ್ರೆ ನಾಲ್ಕೇ ವರ್ಷಕ್ಕೆ ಐದೇ ವರ್ಷಕ್ಕೆ ಫಸಲು ಚಾಲು. ಬೀಜದಿಂದ ಬಂದದ್ದು ಹತ್ತು ವರ್ಷಕ್ಕೆ ಚಾಲು. ಮರ ಗಿಡ ಬಳ್ಳಿಗಳು ಭೂಮಿ ತಾಯಿಯ ಆಭರಣಗಳು ಅಂತೀವಿ. ಬೇಲ ಮರ ಆದರೆ ಬೆಟ್ಟದ ಗಿಡ ಅಂತೀವಿ. ಅದ್ರ ಮಧ್ಯೆ ಮೂವತ್ತಡಿಗೆ ಒಂದು ಬೇಲ ಹಾಕಿದ್ರೆ ಹದಿನೈದು ಅಡಿಯಲ್ಲಿ ಒಂದು ಬೆಟ್ಟದ ನೆಲ್ಲಿ ಹಾಕ್ಬೋದು, ಸೀತಾಫಲ ಹಾಕ್ಬೋದು, ಬಾಡ್ಬರಿಕ್ ಚೇರಿ ಹಾಕ್ಬೋದು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹುಲಿಕೆರೆ ವಿಶ್ವೇಶ್ವರ ಸಜ್ಜನ್ ಅಂತ. ಈ ಒಂದು ಅಂತಾರಾಷ್ಟ್ರೀಯ ಮಿಲೆಟ್ಸ್ ಮೇಳಕ್ಕೆ ಬಂದಿದ್ದೇನೆ. ನಾನು ಬರದ ನಾಡಿನವ, ಬೆಂಗಾಡಿನವ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಹುಲಿಕೆರೆ ಗ್ರಾಮದವ. ನಮ್ಮದು ಹಗಲೆಲ್ಲ ಬರಕ್ಕೆ ತುತ್ತಾಗ್ತಕ್ಕಂಥ ನಾಡು. ಬರದಲ್ಲಿ ಭದ್ರವಾಗಿ ರೈತರು ಉಳಿಯಬೇಕಾದರೆ, ಬದುಕಬೇಕಾದರೆ, ತಾವು ಶಕ್ತಿವಂತರಾಗಬೇಕಾದರೆ ಕಾಡು ಜಾತಿಯ ಈ ಮರವನ್ನು ಅಪ್ಪಿಕೊಳ್ಳಬೇಕು, ಒಪ್ಪಿಕೊಳ್ಳಬೇಕು. ಅಡವಿ ಅಡದ ತಾಯಿ, ಮನೆ ಮಲತಾಯಿ. ಅದಕ್ಕಾಗಿ ಈ ಬೇಲ ಅದ್ಭುತ ಔಷಧಿಗಳ ಭಂಡಾರ. ಇದನ್ನು ವಿಜ್ಞಾನಿಗಳು ತಿಳಿಪಡಿಸುವುದರಂತೆ ಇದರಲ್ಲಿ ಅನೇಕ ಔಷಧೀಯ ಗುಣಗಳಿವೆ. ಇವತ್ತಿನ ಅನೇಕ ಕಾಯಿಲೆಗಳಿಗೆ ಮದ್ದುಗಳಿವೆ ಇದರಲ್ಲಿ. ಇದರಲ್ಲಿ ಇರ್ತಕ್ಕಂಥ ಪೆಕ್ಟಿನ್ನು ಹೃದಯ ರಕ್ತನಾಳ ಶುದ್ಧಿ ಮಾಡುತ್ತೆ. ರೈಬೋಫ್ಲಿಮಿನ್ ಬಿ ಟು ವಿಟಮಿನ್ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತತೆ. ತಂಪುಕಾರಕ, ನಂಜುಹರ, ಪಿತ್ತಹರ, ನಿಯೋಸಿನ್ ಸಿಕ್ಕಾಪಟ್ಟೆ ಇದೆ, ಕ್ಯಾಲ್ಸಿಯಂ ಸಿಕ್ಕಾಪಟ್ಟೆ ಇದೆ, ಐರನ್ ಇದೆ. ಇದರಲ್ಲಿ ನೀರಿನ ಅಂಶ ಬರೀ ಫಿಫ್ಟಿ ಪರ್ಸೆಂಟು ಸಿಕ್ಸ್ಟಿ ಪರ್ಸೆಂಟು ಇದೆ. ಆ ಯಾವುದೇ ಹಣ್ಣು ತಗೊಂಡ್ರೆ ಎಪ್ಪತ್ತು ಎಂಬತ್ತು ಪರ್ಸೆಂಟ್ ನೀರಿನಂಶ ಇದ್ದರೆ ಔಷಧಿಯ ಗುಣದ ಪಲ್ಪೆ ಇದ್ರಾಗೆ ಐವತ್ತು ಅರವತ್ತು ಪರ್ಸೆಂಟ್ ಇದೆ. ಈ ಇವತ್ತಿನ ಟ್ರೆಂಡ್ಗೆ ಏನಾಗಿದೆ, ಬಿ ಪಿ ಶುಗರು ಜಾಸ್ತಿ ಆಗ್ತಾ ಇದೆ. ಅದನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ಈ ಬೇಲದ ಹಣ್ಣಿನಲ್ಲಿ ಅದನ್ನು ಕಡಿಮೆ ಮಾಡ್ತಕ್ಕಂಥ ಔಷಧೀಯ ಗುಣಗಳು ಇದರಲ್ಲಿವೆ. ಅದು ಉತ್ತರ ಕರ್ನಾಟಕದ ರೈತರಿಗೆ, ಬಯಲು ನಾಡಿನ ರೈತರಿಗೆ ಈ ಹಣ್ಣನ್ನು ವಾಣಿಜ್ಯ ಬೆಳೆಯಾಗಿ ಸ್ವೀಕರಿಸಿದರೆ ಅವರ ಆದಾಯ ಎಷ್ಟೋ ಪಟ್ಟು ಹೆಚ್ಚಾಗುತ್ತದೆ, ಕೃಷಿ ವೆಚ್ಚ ತಗ್ಗುತ್ತದೆ. ಕೃಷಿ ವೆಚ್ಚ ತಗ್ಗಿದಾಗ ಮಾತ್ರ ರೈತನಿಗೆ ಆದಾಯ. ಇದನ್ನೇ ವಿಶ್ವಕ್ಕೆ ನಾವು ಕೊಡಲಿಕ್ಕೆ ಚಿಂತನೆ ಮಾಡಿದರೆ ಬಿ ಪಿ ಶುಗರ್ ವಿಶ್ವದ ಎಲ್ಲ ಕಡೆಗೂ ಆಕ್ರಮಿಸಿದೆ. ಇದನ್ನು ನಾವು ಬೆಟ್ಟದ ನೆಲ್ಲಿ ಬೇಲ ಇವು ನಮ್ಮ ನಮ್ಮ ಏರಿಯಾದಲ್ಲಿ ಸಮೃದ್ಧವಾಗಿ ಬೆಳೀತಕ್ಕಂಥ ಬೆಳೆಗಳು. ಈ ಬೆಳೆಗಳನ್ನೇ ರೈತರು ವಿನ್ಯಾಸ ಮಾಡಿದರೆ ಕೃಷಿ ಜೊತೆಗೆ ಗಿಡ ಮರ ಆಧಾರಿತ ಬೆಳೆಗಳಾಗಬೇಕು. ಅಡವಿ ಆಡುತ್ತಾ ಎನ್ನೆಲ್ಲ ಅಡವಿನೂ ಸೃಷ್ಟಿ ಆಗುತ್ತೆ, ಉಸಿರಿನೂ ಪರಿಶುದ್ಧ ಆಗುತ್ತದೆ. ರೈತ ಅನ್ನ ಕೊಡೋದ್ರ ಜೊತೆಗೆ ಪ್ರಾಣ ಕೊಡುತ್ತಿದ್ದಾನೆ. ಪ್ರಾಣ ಅಂದ್ರೆ ಉಸಿರು, ಹಸಿರಿನಿಂದ ಉಸಿರು ಬರುತ್ತೆ. ಆ ಉಸಿರಿಗೆ ನಾವು ರಾಯಲ್ಟಿನೂ ಕೇಳಿಲ್ಲ. ಆದರೆ ಈ ಒಂದು ಈ ರೀತಿ ಔಷಧೀಯ ಬೆಳೆಗಳನ್ನು ನಮ್ಮ ನಮ್ಮ ಭೂಮಿಗಳಲ್ಲಿ ಈ ಒಣ ಪ್ರದೇಶದ ಕೃಷಿಕರು ಹೆಚ್ಚಿಸಿಕೊಳ್ಳೋದ್ರಿಂದ, ಈ ಬೆಳೆ ಮಾಡೋದ್ರಿಂದ ಆ ಸಮೃದ್ಧರಾಗ್ತಾರೆ, ಕೃಷಿ ವೆಚ್ಚಗಳು ತಗ್ಗುತ್ತವೆ. ನಾನು ಒಂದು ಪ್ರವಾಸ ಹೋಗಿದ್ದೆ, ಆ ಜೋಡಿ ಜೀವಿಗಳ ಕೃಷಿ ಯಾತ್ರೆ ಅಂತ. ಆ ಸಿರ್ಸಿ ಶಂಕರ್ ಹೆಗ್ಗಡೆ ಅವರ ಹತ್ರ ಹೋದಾಗ, ಮಲೆನಾಡಿಗರು ನಾವು ಮಲೆನಾಡಿಗರು ಇಪ್ಪತ್ತು ಪರ್ಸೆಂಟ್ ಭೂಮಿ ನಮ್ಮದು, ಎಂಬತ್ತು ಪರ್ಸೆಂಟ್ ಭೂಮಿ ಸರ್ಕಾರದ್ದು ಅಂತ ಹೇಳಿದ್ರು. ನಾವು ಬಯಲು ನಾಡಿನವರು, ಎಂಬತ್ತು ಪರ್ಸೆಂಟ್ ಭೂಮಿ ನಮ್ಮದು, ಇಪ್ಪತ್ತು ಪರ್ಸೆಂಟ್ ಭೂಮಿ ಸರ್ಕಾರದ್ದು, ಎಂಬತ್ತು ಪರ್ಸೆಂಟ್ ಭೂಮಿ ನಮ್ಮದಿದ್ರು ನಾವು ಬಡವರಾಗಿದ್ದೇವೆ. ನಾವು ಸಮೃದ್ಧರಾಗಬೇಕಂದ್ರೆ ವೆಚ್ಚರಹಿತ ಕೃಷಿ ತಂತ್ರಗಳು, ಈ ರೀತಿ ಮರ ಆಧಾರಿತ ಬೆಳೆಗಳು ಮೇಳೈಸಿದರೆ ಮಾತ್ರ ರೈತ ಸಬಲನಾಗುತ್ತಾನೆ, ಉಳಿಯುತ್ತಾನೆ, ಬೆಳೆಯುತ್ತಾನೆ. ಈ ಬೇಲದ ಹಣ್ಣಿನಲ್ಲಿ ನಾವು ಸುಮಾರು ಈಗ ಎಂಟು ಪ್ರಾಡಕ್ಟ್ಗಳನ್ನು ಮಾಡಿದ್ದೇನೆ. ಈ ಚಿಪ್ಪು ಬರುತ್ತೆ, ಚಿಪ್ಪಿನಲ್ಲಿ ಒಂದು ಪಾತ್ರೆ ತೊಳಿತಕ್ಕಂಥ ಪೌಡ್ರು ಮಾಡಿದ್ದೀನಿ. ಚಿಪ್ಪು ಒಲಿಗೆ ಹಾಕಿ ಸುಡ್ತಾ ಇದ್ರು. ಇದರಲ್ಲಿ ಏನು ಮಾಡ್ಬೋದು ಅಂತ ಒಂದು ಆಲೋಚನೆ ಬಂತು. ಇದನ್ನ ಚಾರ್ಕೋಲ್ ಮಾಡಿಬಿಟ್ಟು ಚಿಪ್ಪನ ದಂತಮಂಚನ ಮಾಡಿದ್ದೇನೆ. ಈ ಬೇಲದ ಹಣ್ಣಿನಲ್ಲಿ ಪೌಡ್ರು ಮಾಡಿದ್ದೇನೆ, ಬೇಲ ಜ್ಯೂಸ್ ಮಾಡಿದ್ದೇನೆ, ಆ ಬೇಲ ಬರ್ಫಿ ಮಾಡಿದ್ದೇನೆ, ಬೇಲ ಎನರ್ಜಿ ಡ್ರಿಂಕ್ ಮಾಡಿದ್ದೇನೆ, ಬೇಲ ಉಪ್ಪಿನಕಾಯಿ ಮಾಡಿದ್ದೇನೆ. ಹೀಗೆ ಏಳೆಂಟು ಕ್ರಮ ವಸ್ತುಗಳನ್ನು ಬೇಲದಲ್ಲೇ ತಯಾರಿಸಿದ್ದೇನೆ. ಯಾರ್ಯಾರಿಗೆ ಯಾವ್ಯಾವ ರೀತಿ ಬೇಕಾಗುತ್ತೋ ಆಯಾ ರೀತಿಯಲ್ಲಿ ಉಪಯೋಗ ಮಾಡಲಿ ಅನ್ನುವ ಭಾವ ವ್ಯಕ್ತಪಡಿಸುತ್ತಿದ್ದೇನೆ. ಬೇಲ ಒಂದು ವಾಣಿಜ್ಯ ಬೆಳೆಯಾಗಿ ಆಗಲೇಬೇಕಾಗಿದೆ. ಕಾರಣ ಅಂದರೆ ಇವತ್ತಿನ ಆ ಒಂದು ಅನಾರೋಗ್ಯದ ವ್ಯವಸ್ಥೆಗೆ ಆರೋಗ್ಯ ಕೊಡ್ತಕ್ಕಂಥ ಒಂದು ಮಹಾನ್ ಶಕ್ತಿ ಅಂದ್ರೆ ಬೇಲ. ಕಪಿತ್ತ ಜಂಬೂ ಫಲಸಾರ ಭಕ್ಷಿತಂ ಅಂತ ಮಂತ್ರ ಹೇಳ್ತೀವಿ. ಆ ಈ ಕಪಿತ್ತ ಅಂದ್ರೆ ಬೇಲ್ದಣ್ಣು. ಸ್ಥೂಲ ದೇಹ ಬೊಜ್ಜು ಹೊಟ್ಟೆ ಗಣಪಕ್ಕೆ ಇದನ್ನ ನೈವೇದ್ಯ ಅಂತ ಕೊಡ್ತೀವಿ. ಶಿವನಿಗೆ ಅಭಿಷೇಕಕ್ಕೆ ಬೇಲದ ಹಣ್ಣು ಬೇಕು ಅಂತ ಹೇಳ್ತೀವಿ. ಅದೇ ರೀತಿ ರಾಮನವಮಿಯಲ್ಲಿ ಬೇಲದ ಹಣ್ಣಿನ ಪಾನಕ ಅಂತ ಕೊಡ್ತೀವಿ. ಆಮೇಲೆ ಮಹಾರಾಷ್ಟ್ರದಲ್ಲಿ ದುರ್ಗಾದೇವಿ ದೇವಸ್ಥಾನದಲ್ಲಿ ಬೇಲದ ಬರ್ಪಿನೇ ಪ್ರಸಾದವಾಗಿ ಹೋಗ್ತಾ ಇದೆ. ಗೊಡಚಿ ವೀರಭದ್ರನಿಗೆ ಇದು ಜಾತ್ರೆಯಲ್ಲಿ ಬೇಲದ ಹಣ್ಣಿನೇ ಸಾಮ್ರಾಜ್ಯ. ಈ ರೀತಿ ಎಲ್ಲ ದೇವರುಗಳಿಗೂ ಬೇಕಾಗ್ತಕ್ಕಂಥ ಹಣ್ಣು ಬೇಲದ ಹಣ್ಣು. ಅಂದ್ರೆ ಆ ಸ್ವರೂಪಿಗಳೇ ನೀವೆಲ್ಲ ಪ್ರಜೆಗಳಾಗಿರೋದ್ರಿಂದ ಇದನ್ನ ನಾವೆಲ್ಲ ಸೇವಿಸೋದ್ರಿಂದ ಎಷ್ಟೋ ಕಾಯಿಲೆಗಳು ನಿರ್ಮಾಣ ನಿರ್ನಾಮ ಆಗ್ಲಿಕ್ಕೆ ಶಕ್ತಿಯುತವಾದ ಆಹಾರ ಬೇಲ. ಈ ಬೇಲ ಬೆಳೆಯುವುದು ಈ ಇಡೀ ನಮ್ಮ ಭಾರತ ದೇಶದಲ್ಲೆಲ್ಲ ಬೇಲದ ಮರಗಳಿದಾವೆ. ಸಿಲೋನ್ನಲ್ಲಿದ್ದಾವೆ, ಬರ್ಮಾದಲ್ಲಿದ್ದಾವೆ, ನೇಪಾಳದಲ್ಲಿದ್ದಾವೆ, ಚೀನಾದಲ್ಲಿದ್ದಾವೆ. ಇದನ್ನ ಹೇಗೆ ಬೆಳಿಬೇಕು ಅಂತಂದ್ರೆ ಗ್ರಾಫ್ಟೆಡ್ ಹಾಕಿದ್ರೆ ನಾಲ್ಕೇ ವರ್ಷಕ್ಕೆ ಐದೇ ವರ್ಷಕ್ಕೆ ಫಸಲು ಚಾಲು.
ಸಿ- ಬೀಜದಿಂದ ಬಂದದ್ದು ಹತ್ತು ವರ್ಷಕ್ಕೆ ಚಾಲು. ಮೂವತ್ತಡಿ ಅಂತರ ಕೊಟ್ಟರೆ ಮರ ಬೆಳೀತತೆ. ಅದ್ರ ಹದಿನೈದು ಅಡಿಗೆ ಸೀತಾಫಲನೋ ಬೆಟ್ಟದ ನೆಲ್ಲಿನೋ ಬಾಡ್ಬರಿಕ್ ಚೆರಿನೋ ಹಾಕಬೇಕು. ಗಿಡ ಮರ ಬಳ್ಳಿಗಳು ಭೂಮಿ ತಾಯಿಯ ಆಭರಣಗಳು. ಆ ಈ ರೀತಿ ನಾವು ಬೇಲನ ಮೂವತ್ತಡಿ ಅಂತರದಲ್ಲಿ ಕೊಟ್ಟು ಒಂದು ಎರಡಡಿ ಎರಡಡಿ ಗುಂಡಿ ತೆಗೆದು ಅದಕ್ಕೆ ಸ್ವಲ್ಪ ಉತ್ತಮವಾಗಿರ್ತಕ್ಕಂಥ ಗೊಬ್ಬರ ಮಣ್ಣು ತುಂಬಿ ಈ ಗಿಡ ನೆಟ್ಟು ಸ್ವಲ್ಪ ಒಂದು ಎರಡು ವರ್ಷ ನೀವು ಕಾಪಾಡಿದರೆ ನಿಮ್ಮನ್ನು ಇನ್ನೂರು ವರ್ಷ ನಿಮ್ಮನ್ನು ಬದುಕಿಸುತ್ತೆ. ಇದ್ರ ಹೆಸರು ನಾನು ಹೊಸ ಹೆಸರಿಟ್ಟಿದ್ದೀನಿ. ನಮ್ಮ ರಾಜ್ಯದ ನಾನಾ ಕಡೆ ಬೇರೆ ಬೇರೆ ಹೆಸರುಗಳಿವೆ. ಇವನ್ನ ಅ, ಆ, ಈ ಕಡೆ ಆ, ಹುಬ್ಬಳ್ಳಿ ಕಡೆಗೆ ಹೋದ್ರೆ ಹುಂಚೆ ಚಿಗಳಿ ಅಂತಾರೆ, ಸಿಂಧನೂರು ಕೋಡಿಗೆ ಹೋದ್ರೆ ಹುಂಚೆ ಜಿಬ್ಕು ಅಂತಾರೆ, ಮಂಗಳೂರು ಕೋಡಿಗೆ ಹೋದ್ರೆ ಕಟ್ಟಾಮೀಠ ಅಂತಾರೆ, ಆ ನಮ್ಮ ಕಡೆ ಬಂದ್ರೆ ಕುಟ್ಟಿಂಡಿ ಅಂತೀವಿ. ಈ ರೀತಿ ಅನೇಕ ಹೆಸರುಗಳನ್ನ ಕ- ಕರ್ನಾಟಕದಲ್ಲಿ ಕರೆಯಲ್ಪಡುತ್ತಾರೆ. ಆದರೆ ಇದನ್ನ ನಾನು ಸೌದು ಇದನ್ನು ತಿಂದು ಇದರಲ್ಲಿ ಒಂಬತ್ತು ಸಾಂಬಾರು ದಿನಸುಗಳನ್ನು ಸ್ವ ಹಾಕಿದ್ದೇನೆ. ಆ ಕಾಳು ಮೆಣಸಿನ ಪೌಡ್ರು, ಜೀರಿಗೆ, ಕೊತ್ತಂಬರಿ, ಬೆಳ್ಳುಳ್ಳಿ, ಆ ಈ ರೀತಿ ಒಂಬತ್ತು ಸಾವ ಸಾಂಬಾರು ದಿನಸುಗಳ ಜೊತೆಗೆ ಸಾವಯವ ಬೆಲ್ಲವನ್ನು ಸೇರಿಸಿದ್ದೇನೆ. ಈ ಪ್ಲಾ ಈ ಪ್ಲಾಸ್ಟಿಕ್ಕಿಗೆ ಅಂಟಬಾರದು ಎಂದು ಸಾವಯವ ಆ, ದೇಶೀಯ ಗೀರ್ ಆಕಳದ ತುಪ್ಪವನ್ನೇ ಬಳಸಿದ್ದೇನೆ. ಆ, ಆ, ಯಾ- ಯಾ- ಇದಕ್ಕೆ ಪ್ಲಾಸ್ಟಿಕ್ಕಿಗೆ ಅಂಟುವುದಿಲ್ಲ. ಇದಕ್ಕೆ ಹೆಸರು ಒಂದು ಹೊಸ ಹೆಸರು ಇಟ್ಟಿದ್ದೀನಿ. ಇದನ್ನು ತಿಂದು ನೋಡಿದೆ, ನನಗೆ ಭಾಳ ಖುಷಿ ಆಯಿತು. ಅದಕ್ಕೆ ಈ ಒಂದು ಹುಣಸೆ ಹಣ್ಣಿನಲ್ಲಿ ಮಾಡ್ತಕ್ಕಂಥ ಈ ಖಾದ್ಯನ ನಾವು mind fresh, digestion fast, gastric out, ಮತ್ತೆ ಸಣ್ಣವರಾಗುವುದು ಅಂತ ಹೇಳುತ್ತಿದ್ದೇನೆ. ಇದನ್ನ ಎಲ್ಲ ವಯೋಮಾನದವರು ತಿನ್ನಬಹುದು, ಮಕ್ಕಳಿಂದ ಮುದುಕವರೆಗೂ ತಿನ್ನಬಹುದು. ಆ, ಆ, ಯ- ಇ- ಇ- ಇದನ್ನ ತಿಂದು ನೋಡಿರಿ, ಸವಿರಿ, ಚೆನ್ನಾಗಿರ್ರಿ. ಇದನ್ನೆಲ್ಲ ನಮಗೆ ಒದಗಿಸಿಕೊಟ್ಟಿರ್ತಕ್ಕಂಥ ಆ, ಸಮನ್ವಯ ಟ್ರಸ್ಟಿಗೆ, ಟ್ರಸ್ಟಿನ ಫೌಂಡರ್ಸ್ ಆಗಿರ್ತಕ್ಕಂಥ ಆ, ತ- ತಂದೆ ಮಗಳು. ಪರೋಪಕಾರಂ ಇದಂ ಶರೀರಂ ಅಂತಾರೆ. ಇವ್ರು ನೋಡಿದರೆ ಅದೇ ನೆನಪಾಗುತ್ತೆ. ಏನೋ ಸಮೂಹಕ್ಕೆ ಒಳ್ಳೇದು ಮಾಡ್ಬೇಕಂತ ಹೊಂಟಿದ್ದಾರೆ. ಆ ಈ ಒಂದು ವ್ಯವಸ್ಥೆಗೆ ನಮಗೆ ಆ, ಆಶ್ರಯ ಕಲ್ಪಿಸಿದ್ದಕ್ಕೆ ಇವ್ರಿಗೂ ನನ್ನಿಂದ ಧನ್ಯವಾದಗಳು. ನಮಸ್ತೆ. ಮರ ಗಿಡ ಬಳ್ಳಿಗಳು ಭೂಮಿ ತಾಯಿಯ ಆಭರಣಗಳು ಅಂತೀವಿ. ಬರೇ ಮರ ಇದ್ರೂ ಸಾಕು, ಜೊತೆಗೆ ಗಿಡಗಳು ಇರಬೇಕು. ಈ ಹು- ಬೇಲ ಮರ ಆದರೆ ಬೆಟ್ಟದನಲ್ಲಿ ಗಿಡ ಅಂತೀವಿ. ಅದ್ರ ಮಧ್ಯೆ ಮೂವತ್ತಡಿಗೆ ಒಂದು ಬೇಲ ಹಾಕಿದ್ರೆ ಆ ಹದಿನೈದು ಅಡಿಯಲ್ಲಿ ಒಂದು ಬ- ಬೆಟ್ಟದ ನೆಲ್ಲಿ ಹಾಕ್ಬೋದು, ಸೀತಾಫಲ ಹಾಕ್ಬೋದು, ಬಾಡ್ಬರಿಕ್ ಚೇರಿ ಹಾಕ್ಬೋದು. ಇಲ್ಲಿ ನಾನು ತಂದಿರೋದು ಬ- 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 ಇದು ಯಾವುದೋ ಬೆಟ್ಟದ ನೆಲ್ಲಿ ಮಾತ್ರ. ಈ ರೀತಿ ಎಲ್ಲ ಕಾಲಮಾನದಲ್ಲೂ ರೈತನಿಗೆ ಆದಾಯ ಬರ್ತಾ ಇರಬೇಕು. ಅವಾಗ ರೈತ ಸಮೃದ್ಧಿ ಆಗ್ತಾನೆ. ದಿನ ವೈ ದಿನ ದಿನ ಖರ್ಚು ಇರ್ತಕ್ಕಂಥದ್ದು ರೈತನಿಗೆ. ಆ ಖರ್ಚುಗಳನ್ನ ನಿಭಾಯಿಸಲಿಕ್ಕೆ ಅನೇಕ ವೈವಿ ಬಯೋಡೈವರ್ಸಿಟಿ ಸೃಷ್ಟಿ ಆಗಬೇಕು. ಗಡ್ಡೆ ಗೆಣಸುಗಳು ಆಗಬೇಕು, ಔಷಧೀಯ ಸಸ್ಯಗಳು ಇರಬೇಕು, ಗಿಡ ಮರ ಗಿಡಗಳು ಇರಬೇಕು. ಗಿಡಗಳಲ್ಲಿ ಬೆಟ್ಟದ ನೆಲ್ಲಿ ಒಂದು, ಬೆಟ್ಟದ ನೆಲ್ಲಿ ಅದ್ಭುತ ಔಷಧಿಗಳ ಭಂಡಾರ. ಈ ಬೆಟ್ಟದ ನೆಲ್ಲಿಯಿಂದ ಶುಗರು ಅಂಶ ಕೆಳಮಟ್ಟಕ್ಕೆ ಬರುತ್ತದೆ. ನನ್ನ ಅನುಭವ ಹಂಚಿಕೊಳ್ತಾ ಇದ್ದೀನಿ ಅಷ್ಟೇನೆ.
ಈ ರೀತಿ ಬೆಟ್ಟದ ನೆಲ್ಲಿ ಈ ಒಂದು ಶುಗರ್ನ ತಡಿತಕ್ಕಂಥ ಶಕ್ತಿ ಬೆಟ್ಟದ ನೆಲ್ಲಿಗಿದೆ. ನಮ್ಮ ಭಾರತೀಯ ಪರಂಪರೆ ಔಷಧೀಯ ಪರಂಪರೆ. ಅದಕ್ಕಾಗಿ ಈ ಬೆಟ್ಟದ ನೆಲ್ಲಿನ ನಾವು ಬೇಲ ಎರಡು ಬೇಲದ ಮಧ್ಯೆ ಇದನ್ನ ವಿನ್ಯಾಸ ಮಾಡಿದರೆ ಆ ಬೇಲದ ಒಂದು ಆದಾಯ, ಬೆಟ್ಟದ ನೆಲ್ಲಿದ ಒಂದು ಆದಾಯ, ಈ ರೀತಿ ಆದಾಯಗಳು ಹೆಚ್ಚಿಸಿ ಆ ಭೂಮಿನ ವಸುಂಧರೆ ಅಂತೀವಿ. ಆ, ಆ ಈ ರೀತಿ ಆ, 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 ಭೂಮಿ ಶಕ್ತಿನ ನಾವು ಹೆಚ್ಚು ಮಾ- ಹೆಚ್ಚು ತಗೊಳ್ತೀವಿ, ಆದಾಯನೂ ಪಡಿತೀವಿ. ಈ ರೀತಿ ಬೆಟ್ಟದ ನೆಲ್ಲಿನ ಅದ್ಭುತ ಅಮೃತ ಫಲ ಅಂತಾರೆ. ಇದರಲ್ಲಿ ಬೆಟ್ಟದ ನೆಲ್ಲಿ ಅಡಿಕೆ ಅಂತ ಮಾಡಿದ್ದೀವಿ, ಬೆಟ್ಟದ ನೆಲ್ಲಿ ಪೌಡ್ರ್ ಅಂತ ಮಾಡಿದ್ದೀವಿ, ಬೆಟ್ಟದ ನೆಲ್ಲಿ ಕ್ಯಾಂಡಿ ಅಂತ ಮಾಡಿದ್ದೀವಿ, ಬೆಟ್ಟದ ನೆಲ್ಲಿ ಉಪ್ಪಿನಕಾಯಿ ಮಾಡಿದ್ದೀವಿ. ಇಲ್ಲಿ ತಂದಿರೋದು ಇದೊಂದೇ ಪೌಡ್ರ್ ಒಂದೇ. ಆ, ಈ, ಆ, ಹೀಗಾಗಿ ಆ, ಈ, ನಾವು ಬೆಳೆಯುವುದರ ಜೊತೆಗೆ ಮೂರು ಗಂಟೆ ಹೊಲದಲ್ಲಿ ಕೆಲಸ, ಮೂರು ಗಂಟೆ ಹಾರ್ವೆಸ್ಟಿಂಗ್ ಮಾಡ್ತಕ್ಕಂಥದ್ದು, ಮೂರು ಗಂಟೆ ಮಾರುಕಟ್ಟೆ, ಈ ರೀತಿ ರೈತ ನಿರ್ವಹಿಸಿಕೊಳ್ಳೋದ್ರಿಂದ ರೈತ ಸಬಲನಾಗಲಿಕ್ಕೆ ಸಾಧ್ಯತೆ ಇದೆ.
ನಮಸ್ತೆ, ನಾನು ಸುಮಂಗ್ಲ ಅಂತ ಹೇಳಿ. ಸಮನ್ವಯ ಟ್ರಸ್ಟನ್ನು ಎರಡು ಸಾವಿರದ ಹನ್ನೊಂದರಿಂದ ನಾವು ಶುರು ಮಾಡಿದ್ವಿ ದಾವಣಗೆರೆ ಜಿಲ್ಲೆ ಹನುಮಂತಾಪುರ ವಿಲೇಜಲ್ಲಿ, ಜಗಳೂರು ತಾಲೂಕಲ್ಲಿ. ಸೊ ಈಗ ನಮ್ಮದು ಆ, ಸುಮಾರು ಆ, ಎಂಟು ಡಿಸ್ಟ್ರಿಕ್ಟಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಹಾಗೆ ನಾವು ಫಾರ್ಮರ್ಸಿಗೆ end to end solution provide ಮಾಡ್ತಾ ಇದ್ದೀವಿ. ಸೊ ಸೀಡಿಂದ nursery, cultivation, crop management, post harvesting technologies ಮತ್ತು ವ್ಯಾಲ್ಯೂ ಎಡಿಷನ್ ಮತ್ತು ಅವ್ರಿಗೆ ಮಾರ್ಕೆಟಿಂಗ್ ಫೆಸಿಲಿಟಿ ಕೂಡ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ನಾವು ಒಂದು ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿ ಕೂಡ ಸ್ಟಾರ್ಟ್ ಮಾಡಿ ಅವರಿಗೆ ಈವನ್ ಇನ್ಪುಟ್ಸ್ ಪ್ರೊವೈಡ್ ಮಾಡೋದು, ಎಲ್ಲ ಟ್ರೈನಿಂಗ್ಸು, ಕ್ರಾಪ್ ಮ್ಯಾನೇಜ್ಮೆಂಟ್ ಅಡ್ವೈಸ್ ಎಲ್ಲ ಕೊಡ್ತಾ ಇದ್ದೀವಿ. ಇದುವರೆಗೂ ಯಾವುದೇ ದೇಣಿಗೆ ಅಂತ ನಾವು ಕೈ ಚಾಚಿಲ್ಲ. ಸೊ ನಾವು ಆ, ಮೂಲ ಉದ್ದೇಶ ಏನಂದರೆ ನಮ್ಮ ಫಾದರೇ ಇದಕ್ಕೆ ಇನ್ಸ್ಪಿರೇಷನ್ನು. ಸೊ ಅವರು ಮುಂದುವರೆದ ರೈತರಾಗಿದ್ದರು. ಸೊ ಅವರ ಇಚ್ಛೆ ಪ್ರಕಾರ ನಾನು ಈ ಒಂದು ಸೆಕ್ಟರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಫಾರ್ಮರ್ಸ್ಗೆ ಹೆಲ್ಪ್ ಮಾಡ್ತಿದ್ದೀವಿ. ಈಗ ನಮ್ಮ ಅಂಡರಲ್ಲಿ ಸಾವಿರದ ಐನೂರು ಪ್ಲಸ್ ಫಾರ್ಮರ್ಸ್ ಇದ್ದಾರೆ. ಸೊ ಅವರೆಲ್ಲರಿಗೂ ನಾವು ನಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡ್ತಾ ಬರ್ತಾ ಇದ್ದೀವಿ.